ಮೆಣಸಿನಕಾಯಿ ಬೆಳೆಯಲ್ಲಿ ಥ್ರಿಪ್ಸ್ ನುಸಿ, ಹೇನು ಹಾಗೂ ಜೇಡ ನುಸಿ ಕೀಟಗಳು ಎಲೆಗಳಿಂದ ರಸವನ್ನು ಹೀರುತ್ತವೆ. ಇದರಿಂದ ಎಲೆಗಳು ಮೇಲ್ಭಾಗಕ್ಕೆ ಮತ್ತು ಕೆಳಭಾಗಕ್ಕೆ ಮುರುಟಾಗುತ್ತದೆ. ಮೊಗ್ಗುಗಳು ಗಟ್ಟಿಯಾಗಿ ವಿಕಾರವಾಗುತ್ತವೆ. ಹೇನುಗಳ ಹಾವಳಿ ಹೆಚ್ಚಾದಾಗ ಕಪ್ಪು ಬೂಸ್ಟ್ ಬೆಳವಣಿಗೆಯಾಗುತ್ತದೆ. ಥ್ರಿಪ್ಸ್ ಮತ್ತು ಜೇಡನುಸಿಗಳು ಮುಟುರು ರೋಗವನ್ನು ಉಂಟುಮಾಡುವ ವೈರಸ್ ಸಹ ಹರಡುತ್ತವೆ. ಈ ಕೀಟಗಳ ಹತೋಟಿಗೆ ಬಿತ್ತನೆಯಾದ 3 ವಾರಗಳ ನಂತರ 1.7 ಮಿಲಿಮೀಟರ್ ಡೈಮಿಥೋಯೇಟ್ 30 EC ಅಥವಾ 0.5 ಮಿಲಿಲೀಟರ್ ಫಾಸ್ಫಾಮಿಡಾನ್ 85 WSC ಅಥವಾ 1 ಗ್ರಾಂ ಅಸಿಫೇಟ್ 75 SP ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಿದಲ್ಲಿ ನಿಯಂತ್ರಿಸಬಹುದು. ಮೆಣಸಿನಕಾಯಿ ಬೆಳೆಯಲ್ಲಿ ಎಲೆ ಮುಟುರು ರೋಗದ ಬಾಧೆ ಇದ್ದಲ್ಲಿ ಹಳದಿ ಮಿಶ್ರಿತ ಹಸಿರು ಭಾಗವನ್ನು ಎಲೆಯಲ್ಲಿ ಕಂಡುಬರುತ್ತದೆ ಹಾಗೂ ಎಲೆಗಳು ವಕ್ರಾಕಾರ ಅಥವಾ ಮುಟುರಾಗುತ್ತವೆ. ನಂತರ ಗಿಡಗಳ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಮೆಣಸಿನಕಾಯಿ ಬೆಳೆಯಲ್ಲಿ ಮುಟುರು ರೋಗದ ಬಾಧೆ ತಡೆಗಟ್ಟಲು 0.5% ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಸೀಮೆಎಣ್ಣೆ ಮಿಶ್ರಿತ ಕಷಾಯವನ್ನು ಬೇವುಜನ್ಯ ಕೀಟನಾಶಕದೊಂದಿಗೆ 2.5 ಮಿಲಿಲೀಟರ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಅವಶ್ಯವಿದ್ದಾಗ ಸಿಂಪರಣೆ ಮಾಡಿದ್ದಲ್ಲಿ ಈ ರೋಗ ಬಾಧೆ ತಡೆಗಟ್ಟಬಹುದು. ಮಾವು ನಮ್ಮ ರಾಜ್ಯದ ಪ್ರಮುಖ ತೋಟಗಾರಿಕಾ ಹಣ್ಣಿನ ಬೆಳೆ. ಮಾವಿನ ಬೆಳೆಯಲ್ಲಿ ಗುಣಮಟ್ಟದ ಉತ್ಪಾದನೆ ಹಾಗೂ ಉತ್ಪಾದಕತೆಯನ್ನು ಹೆಚ್ಚಿಸಲು ಹಲವು ಸಂಶೋಧನೆಗಳನ್ನು ಕೈಗೊಂಡು ವಿವಿಧ ತಾಂತ್ರಿಕತೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಬಾಗಲಕೋಟೆ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯವೂ ಕೂಡ ರೈತ ಸ್ನೇಹಿಯಾಗಿ ಕೆಲಸ ಮಾಡುತ್ತಿದ್ದು, ವೈಜ್ಞಾನಿಕ ಪದ್ಧತಿಯಲ್ಲಿ ಮಾವು ಬೆಳೆಯಲು ರೈತರಿಗೆ ಅನುಕೂಲವಾಗಲೆಂದು ರೈತರ ಕ್ಷೇತ್ರ ಪಾಠಶಾಲೆಯನ್ನು ಆಯೋಜಿಸುತ್ತಿದೆ. ಈ ಕುರಿತು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಹೀಗೆಂದಿದ್ದಾರೆ.
ಬೇರೆ ದೇಶಗಳಲ್ಲೆಲ್ಲ ಇದು ಪರಿಣಾಮಕಾರಿಯಾಗಿರ್ತಕ್ಕಂಥ ಎಕ್ಸ್ಟೆನ್ಷನ್ ವಿಧಾನ ಇದು, ವಿಸ್ತರಣಾ ವಿಧಾನ. ಆದ್ರಿಂದ ಈ ಒಂದು ಇದನ್ನ ಮ್ಯಾಂಗೋದಲ್ಲಿ ಈ ಒಂದು FFS ಅನ್ನ ಶುರು ಮಾಡಬೇಕು ಅಂತೇಳಿ ಪ್ರಾರಂಭಿಸಿ ಮೊಟ್ಟ ಮೊದಲನೇದಾಗಿ ಇಲ್ಲಿ ಶುರು ಮಾಡಿದೀವಿ. ನಂತರ ಬೇರೆ ಬೆಳೆಗಳಲ್ಲಿ ಅಗತ್ಯ ಇತ್ತು ಅಂದ್ರೆ ನಾವು ಬೇರೆ ಬೆಳೆಗಳಲ್ಲಿ ಬೇರೆ ಭಾಗದಲ್ಲಿ ನಾವು ಇದನ್ನ ಖಂಡಿತ ಇದನ್ನ ಪ್ರಾರಂಭ ಮಾಡ್ತೀವಿ. ಸೆಂಟ್ರಲ್ ಗೌರ್ಮೆಂಟ್ಗೂ ಪ್ರಾಜೆಕ್ಟ್ ಸಬ್ಮಿಟ್ ಮಾಡಿದ್ದೀನಿ, ನಮ್ಮ ಸ್ಟೇಟ್ ಗೌರ್ಮೆಂಟ್ಗೂ ಪ್ರಾಜೆಕ್ಟ್ ಸಬ್ಮಿಟ್ ಮಾಡಿದೀವಿ. ಆರ್ಗ್ಯಾನಿಕ್ ಫಾರ್ಮಿಂಗ್ ಇನ್ಸ್ಟಿಟ್ಯೂಟ್ ಅನ್ನೇ ಶುರು ಮಾಡಲಿಕ್ಕೆ ಒಂದು ಸೆಕ್ಟರ್ 20 ಎಕರೆನ ಸಂಪೂರ್ಣವಾಗಿ ಅದನ್ನ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಹೇಳ್ಬಿಟ್ಟು ಅದು ಆರ್ಗ್ಯಾನಿಕ್ ಫಾರ್ಮಿಂಗ್ ಯೂನಿಟ್ ಅಂತಾನೆ ಮಾಡೋದಕ್ಕೆ ಅದನ್ನ ಇದು ಮಾಡಿದೀವಿ. ಇದುವರೆಗೂ ನಮ್ದು ಏನು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಇತ್ತಲ್ಲ, ಅದನ್ನ ಈಗ ರೈತರಿಗೆ ಸುಲಭವಾಗಿ ಸಿಕ್ಕ ರೀತಿನಲ್ಲಿ ಪ್ರತಿ ಒಂದು ತಾಂತ್ರಿಕತೆ ಇವತ್ತು ನಾವು FFS ಮಾಡುದು, ಇದನ್ನ ಒಂದು ವಿಡಿಯೋ ಮಾಡಿ ಒಂದು ಯಾವುದೋ ಒಂದು ಪೇಸ್ಟ್ ಮಾಡೋದನ್ನ ಅದನ್ನ ಒಂದು ವಿಡಿಯೋ ಮಾಡ್ತೀವಿ, ಅದನ್ನ ನಮ್ಮ ವೆಬ್ಸೈಟ್ ಅಲ್ಲಿ ಅದನ್ನ ಹಾಕ್ತೀವಿ. ಅಥವಾ ಮ್ಯಾಂಗೋ ಫಾರ್ಮರ್ಸ್ ಗ್ರೂಪ್ ಪ್ರತಿ ಒಂದು ಕ್ರಾಪ್ಗೂ ಒಂದೊಂದು ವಾಟ್ಸಪ್ ಗ್ರೂಪ್ ಅನ್ನ ಮಾಡಲಿಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ, ಈಗಾಗಲೇ ಸಾಕಷ್ಟು ಇದ್ರಲ್ಲಿ ಮಾಡಿದ್ದಾರೆ. ಮತ್ತೆ ನಮ್ಮ ವೆಬ್ಸೈಟ್ ಅಲ್ಲಿ ಈಗ ಮಾವು ಅಂತೇಳಿ ಹೋಗಿ ಅದರಲ್ಲಿ ನ್ಯೂಟ್ರಿಷನ್ ಅಂತೇಳಿ ಹೊಡೆದ್ರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳು ಬರಬೇಕು.
ಡಾಕ್ಟರ್ ವಿಷ್ಣುವರ್ಧನ್ ಅವರು ತಿಳಿಸಿದಂತಹ ಉದ್ದೇಶಗಳನ್ನಿಟ್ಟುಕೊಂಡು ರೈತರ ಕ್ಷೇತ್ರ ಪಾಠಶಾಲೆಗಳನ್ನು ಮಾಡುತ್ತಿದ್ದು, ಇದರ ಪ್ರಯೋಜನ ಪಡೆದುಕೊಂಡು ಸಾವಯವ ಕೃಷಿ, ಸಸ್ಯ ಸಂರಕ್ಷಣೆಯನ್ನು ವೈಜ್ಞಾನಿಕವಾಗಿ ಮಾಡಬಹುದಾಗಿದೆ. ವಿಶ್ವವಿದ್ಯಾನಿಲಯದ ವಿಸ್ತರಣಾ ಘಟಕವು ಈ ನಿಟ್ಟಿನಲ್ಲಿ ರೈತ ಸ್ನೇಹಿಯಾಗಿ ಕಾರ್ಯೋನ್ಮುಖವಾಗಿದೆ. ಸಾಮಾಜಿಕ ಜಾಲತಾಣಗಳ ಮೂಲಕ ರೈತರಿಗೆ ಮಾಹಿತಿ ಒದಗಿಸುವ ಕಾರ್ಯವನ್ನು ಯಶಸ್ವಿಯಾಗಿ ಮಾಡುತ್ತಿದೆ ಎನ್ನುತ್ತಾರೆ ಕುಲಪತಿಗಳು. ಬೀಳಗಿ ಕ್ಷೇತ್ರದ ಶಾಸಕರಾದ ಜೆಟಿ ಪಾಟೀಲ್ ಮಾತನಾಡಿ, ರೈತರು ತಜ್ಞರ ಸಲಹೆಯಂತೆ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಬೇಕು. ಬೇವಿನ ಮೂಲದ ಉತ್ಪನ್ನಗಳನ್ನು ಸಸ್ಯ ಸಂರಕ್ಷಣೆಗೆ ಬಳಸಬೇಕು. ಸಾವಯವ ಕೃಷಿ ಪದ್ಧತಿಯನ್ನು ಹೆಚ್ಚಿನ ರೈತರು ಅಳವಡಿಸಿಕೊಳ್ಳಬೇಕು ಎಂದರು.
ಔಷಧ ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಮಾರಾಟ ಮಾಡೋ ಏನು ಸೇಲ್ಸ್ಮನ್ ಇರ್ತಾನಲ್ಲ, ನಮ್ಮ ಗಿಡಕ್ಕೆ ಹಿಂಗಾಗೈತಪ್ಪ ಅಂತ ತಿಳ್ಕೊಂಡು ಅವ ಏನು ಹೇಳ್ತಾನಂತಂದು ಹೊಡಿತೀವಿ. ದುರ್ದೈವ ಇದು. ನಾವು ಅದನ್ನು ಬಂದ್ ಮಾಡ್ಬೇಕು ಮೊದಲು. ರೈತರು ಎಲ್ಲಿವರೆಗೆ ಎಕ್ಸ್ಪರ್ಟ್ಸ್ ಮಾತು ಕೇಳಂಗಿಲ್ಲ, ಎಕ್ಸ್ಪರ್ಟ್ಸ್ ಹೇಳ್ದಂಗೆ ನಾವು ಅದನ್ನು ಅನುಕರಣೆ ಮಾಡೋದಿಲ್ಲ. ಅದರಿಂದ ನಾವು ಇವತ್ತು ಭಾಳ ದೊಡ್ಡ ಪ್ರಮಾಣದಾಗ ನಾವು ರೈತರು ಇವತ್ತು ವೈರಿಗಳಾಗಿದ್ದೀವಿ. ಇದು ಮೊದಲು ತಪ್ಪಿಸ್ಲಿಕ್ಕೆ ನಾನು ಹೇಳಿದ್ದು, ಒಂದು ಹಾಫ್ಕಾಮ್ಸ್ ಟೈಪ್ ಒಂದು ಮಳಿಗೆ ಮಾಡ್ರಿ ನೀವು ಯೂನಿವರ್ಸಿಟಿಯವರು. ಕೆಮಿಕಲ್ ಫರ್ಟಿಲೈಸರ್ ಹಾಕ್ಲಾರ್ದನ ಆರ್ಗ್ಯಾನಿಕ್ ಮೆನ್ಯೂರ್ ಮಾಡಿಕೊಂಡು ಈ ನೀಮ ಇಲ್ಲೋ. ನಾ ಅಮೇರಿಕಾಕ್ಕೆ ಹೋಗಿದ್ನಿ. ಅಮೇರಿಕಾ ಹೋದಾಗ ಎರಡು ತೋಟಕ್ಕೆ ಭೇಟಿ ಕೊಟ್ವಿ. ಅವೇನು ಮಾಡಿದ್ರೆ ತನ್ನ ಹೊಲದಾಗ ಬೆಳೆದಂಥ ಎಲ್ಲ ಹಣ್ಣುಗಳನ್ನ ಇಟ್ಟು ರೇಟ್ ಫಿಕ್ಸ್ ಮಾಡಿ ತೂಕದ ಮಷಿನ್ ಇಟ್ಟು ನೀವು ಎಷ್ಟು ತಗೋತೀರಿ ಅದು ಇಷ್ಟು ರೇಟ್ ಫಿಕ್ಸ್ ಮಾಡಿದ್ರೆ ರೊಕ್ಕ ಹಾಕಿ ಇಟ್ಟಿದ್ದವು. ಅಲ್ಲಿ ಪ್ರಾಮಾಣಿಕತೆ ನೋಡ್ರಿ, ಎಷ್ಟು ಕ್ಲೀನ್ ಅದಾವ ಆ್ಯಪಲ್ ಇತ್ತು, ಎಷ್ಟು ಕ್ಲೀನ್ ಅದಾವಲ್ಲ ನಿನ್ನ ಹಣ್ಣು.
ಏನಪ್ಪ ನೀ ಏನೇನು ಬಳಕೆ ಮಾಡ್ತೀನಿ, ನೀವು ಫರ್ಟಿಲೈಸರ್ ಏನು ಹಾಕ್ತಿ, ಇನ್ಸೆಕ್ಟಿಸೈಡ್ಸು ಪೆಸ್ಟಿಸೈಡ್ಸ್ ಏನು ಹೊಡಿತೀವಿ ಅಂತ ಕೇಳಿದ್ರೆ, ನಾ ಕೆಮಿಕಲ್ ಫರ್ಟಿಲೈಸರ್ ಒಟ್ಟು ಅಪ್ಲೈ ಮಾಡೋದಿಲ್ಲ ಅಂತ ಹೇಳಿದ್ರು. ನಾನು ಹೊಡೆಯೋದು ಮೇಜರ್ 90% ನೀಮ್ ಆಯಿಲ್ ಅಂತ ಹೇಳಿದ್ರು, ಬೇವಿನ ಎಣ್ಣೆ. ಇಲ್ಲಿ ಬೇವಿನ ಗಿಡಕ್ಕೆ ನೋಡ್ಲಾಕಿಲ್ಲ, ಎಲ್ಲಿಂದ ತರಿಸೋದಕ್ಕೆ ನನಗೆ ಮೇಜರ್ ನನಗೆ ಪ್ರೊಡ್ಯೂಸರ್ ಅಂದ್ರೆ ಇಂಡಿಯಾ ಅಂಡ್ ಚೈನಾ ಅಂತ ಹೇಳಿದ್ರು. ಇಲ್ಲಿ ನಮ್ಮಲ್ಲಿ ಮಾರಿಗೊಂದು ಮೊಳಕ್ಕೊಂದು ಬೇವಿನ ಗಿಡ ಅದಾವು, ಅದರದ್ದು ಆ ಬೇವಿನ ಗಿಡದ ಲಾಭನ ನಾವು ಯಾರು ಮಾಡ್ಕೋತಾ ಇಲ್ಲ. ಇದು ದುರ್ದೈವ. ಇವು ಇಂಥವು ಎಲ್ಲಿವರೆಗೆ ನಾವು ಮಾಡೋದಿಲ್ಲ, ನಮಗೆ ಲಾಭದಾಯಕ ಕೃಷಿ ಆಗ್ಲಿಕ್ಕೂ ಸಾಧ್ಯ ಆಗುವುದಿಲ್ಲ. ಯೂನಿವರ್ಸಿಟಿ ಒಳಗೆ ಮಾಡಿ ತೋರಿಸ್ರಿ ನೀವು, ಒಂದೊಂದು ವೆರೈಟಿ ಎಲ್ಲ ಏನು ಫ್ರೂಟ್ಸ್ ಅದಾವು ಮಾಡ್ರಿ. ನಿಮಗೇನಲ್ಲಿ ಲಾಭ ಬರಬೇಕಾಗಿಲ್ಲ, ನೀವೇನಾದ್ರು ಲಾಭ ಮಾಡಿ ನಾವು ಇಷ್ಟು ಕಮರ್ಷಿಯಲ್ ಆಗಿ ಲಾಭ ಮಾಡಿ ತೋರಿಸೋದು ಅವಶ್ಯಕತೆ ಇಲ್ಲ. ಭಾಳ ದೊಡ್ಡ ಕ್ವಾಂಟಿಟಿ ಒಳಗೆ ಮಾಡಬೇಡ್ರಿ. ಅದನ್ನು ಮಾಡಿ ನೀವು ತೋರಿಸಿದ್ರಿ ಅಂದ್ರೆ ಅವಾಗ ರೈತರು ನಾವು ಜಕ್ಕಿಸ್ಲಾರ್ದ ನೀವು ಮಾಡಿದ್ದನ್ನು ಬೆನ್ನಿಗೆ ಹೆಚ್ಚು ಬೇಡಪ್ಪ, ನೀವು ನಮ್ಮ ಹೊಲಕ್ಕೆ ಯಾರು ಬರೋದು ಬೇಡ, ನಿಮ್ಮ ಫೀಲ್ಡ್ನಾಗಾರ ಮಾಡ್ರಿ, ಅದನ್ನು ಮಾಡಕ್ಕೆ ತಯಾರಿಲ್ಲ ನೀವು. ಕೃಷಿಯವರ ನಿಮ್ಮ ಫೀಲ್ಡ್ನಾಗ ಸಾವಿರಾರು ಎಕರೆ ಜಮೀನು ಕೊಟ್ಟು ಕೋಟ್ಯಾವಧಿ ಹಣ ನಿಮ್ಗೆ ಕೊಟ್ಟು ನೂರಾರು ಕೋಟಿ ಬಿಲ್ಡಿಂಗ್ ಕಟ್ಟಡ ಮಾಡಿ ಅದು ಹಾರ್ಟಿಕಲ್ಚರ್ ಏರಿಯಾದೊಳಗೆ ಬಂದ ಹೊತ್ತಿನೊಳಗೆ ನಿಮ್ಮದೇನು ಸಾರ್ವಜನಿಕ ಲಾಭ ಸಿಗ್ಲಿಕ್ಕೆ ಉಪಯೋಗ ಏನು ಪ್ರಶ್ನೆ ಕೇಳ್ತೀನಿ ನಾನು. ಪ್ರಶ್ನೆ ಕೇಳ್ತೀನಿ, ಇದಕ್ಕೆ ಉತ್ತರ ನೀವು ಬರೀ ಭಾಷಣ ಹೇಳೋ ಮುಖಾಂತರ ಅಲ್ಲ, ಈ ನೀವು ಇಂದಿನಿಂದ ನಿಮ್ಮ ಫೀಲ್ಡ್ನೊಳಗೆ ಚಾಲೂ ಮಾಡಿ, ವಿದ್ಯಾರ್ಥಿಗಳು ಕಲಿಸಾಕತಿ, ನೀವು ರಿಸರ್ಚ್ ಮಾಡಿದಾಕತಿ. ಸಾರ್ವಜನಿಕ ಜೀವನದ ಮೇಲೆ ಚೆಲ್ಲಾಟ ಆಡುವಂಥ ಪರಿಸ್ಥಿತಿ ನಮ್ಮ ದೇಶದೊಳಗಿದೆ, ರಾಜ್ಯದೊಳಗಿದೆ. ವಿಶೇಷವಾಗಿ ನಾವು ರೈತರಂತೂ ದೊಡ್ಡ ಪ್ರಮಾಣದೊಳಗೆ ಹಾನಿ ಮಾಡ್ಲಿಕ್ಕೆ ಹತ್ತಿದ್ವಿ. ಅದನ್ನು ತಪ್ಪಿಸ್ಲಿಕ್ಕೆ ನಿಮ್ಮದು ರಿಸರ್ಚ್ ಉಪಯೋಗ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತೀನಿ.
ಒಟ್ಟಾರೆಯಾಗಿ ರೈತರು ರೈತ ಕ್ಷೇತ್ರ ಪಾಠಶಾಲೆಯಲ್ಲಿ ವೈಜ್ಞಾನಿಕ ಬೇಸಾಯದ ಕುರಿತು ಮಾಹಿತಿಯನ್ನು ಪ್ರಾಯೋಗಿಕವಾಗಿ ಪಡೆಯಬಹುದಾಗಿದೆ.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳಲ್ಲಿ ರೈತರು ಉತ್ತಮ ಬೀಜ ಬಿತ್ತನೆ, ಬೆಳೆ ನಿರ್ವಹಣೆ ಮಾಡಿದ್ದಾಗ್ಯೂ ಕೂಡ ಎಲ್ಲ ಬೆಳೆಗಳಲ್ಲೂ ಸಾಮಾನ್ಯವಾಗಿ ರೋಗಕೀಟಗಳ ಹಾವಳಿ ಇರುತ್ತದೆ. ಇಂತಹ ರೋಗಕೀಟಗಳನ್ನು ರಾಸಾಯನಿಕಗಳು ಅಥವಾ ಕೀಟನಾಶಕಗಳನ್ನು ಬಳಕೆ ಮಾಡಿ ಹತೋಟಿ ಮಾಡುವ ಕ್ರಮ ಸೂಕ್ತವಲ್ಲ. ಇದರಿಂದ ಮಣ್ಣಿನ ಆರೋಗ್ಯ ಹದಗೆಡುತ್ತದೆ. ಅದಕ್ಕಾಗಿ ರೈತರು ಪರಿಸರ ಸ್ನೇಹಿ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳುವ ಕಡೆಗೆ ಗಮನ ಹರಿಸಬೇಕು. ಮುಖ್ಯವಾಗಿ ತೋಟಗಾರಿಕಾ ಬೆಳೆಗಳಾದ ಹಣ್ಣು ಮತ್ತು ತರಕಾರಿ ಬೆಳೆಗಳಲ್ಲಿ ಜಂತು ಹುಳುಗಳ ಹಾವಳಿ ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತದೆ.
ಈ ಜಂತು ಹುಳುಗಳು ಗಂಟು ರೋಗಕ್ಕೆ ಕಾರಣವಾಗುತ್ತವೆ. ಆದ್ದರಿಂದ ಈ ರೋಗಕ್ಕೆ ಕಾರಣವಾಗುವ ಜಂತು ಹುಳುಗಳನ್ನು ಹತೋಟಿ ಮಾಡಬೇಕು. ಪರಿಸರ ಸ್ನೇಹಿ ಕ್ರಮವಾದ ಚೆಂಡು ಹೂವಿನ ಬೆಳೆಯ ಸಹಾಯದಿಂದ ಜಂತು ಹುಳುಗಳ ನಿಯಂತ್ರಣ ಮಾಡುವ ಕುರಿತು ತಜ್ಞರಾದ ದೇವೀಂದ್ರಪ್ಪ ಅವರು ತಿಳಿಸಿದ್ದಾರೆ.
ಈ ಜಂತುಗಳು ಸರ್ವೇಸಾಮಾನ್ಯವಾಗಿ ತೋಟಗಾರಿಕೆ ಬೆಳೆಗಳಾದ ತರಕಾರಿಗಳು, ಹಣ್ಣುಗಳು ಮತ್ತು ಹೂವು ಬಿಡ್ತಕ್ಕಂಥ ಸಸಿಗಳಲ್ಲಿ ಅಧಿಕವಾಗಿ ಕಂಡುಬರುತ್ತದೆ. ಈ ಇತ್ತೀಚಿನ ದಿನಗಳಲ್ಲಿ ಜಂತುಗಳು ಗಂಟು ರೋಗ ಉಂಟು ಮಾಡ್ತಕ್ಕಂಥ ಒಂದು ರೋಗ ಎಂಬುದು ಬಹು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಏಕೆಂದರೆ ರೈತರು ಈ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಪಾಲಿ ಹೌಸುಗಳನ್ನು ಮಾಡಿ ಮತ್ತು ಲಕ್ಷಾಂತರ ರೂಪಾಯಿಗಳ ಸಹಾಯದಿಂದ ಹಾಕಿ ಪಾಲಿ ಹೌಸು ಖಾಲಿ ಬಿಡುವುದಿಲ್ಲ, ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಬೆಳೆ ಬೆಳೆಯುವುದರಿಂದ ಈ ಜಂತುಗಳು ಅಧಿಕವಾಗಿ ಉಲ್ಬಣಗೊಳ್ಳುತ್ತದೆ. ಈ ಇದನ್ನು ಕಂಟ್ರೋಲ್ ಮಾಡೋದು, ಇದಕ್ಕೆ ಮ್ಯಾನೇಜ್ ಮಾಡೋದಕ್ಕೆ ಈ ರೈತರು ಕ್ರಿಮಿನಾಶಕಗಳು ಕೀಟನಾಶಕಗಳನ್ನು ಬಳಸುತ್ತಾರೆ. ಈ ಕೀಟನಾಶಕ ಬಳಸುವುದರಿಂದ ಅಧಿಕವಾಗಿ ಪರಿಸರ ಮಾಲಿನ್ಯ ಮತ್ತು ಮಣ್ಣು ಎಲ್ಲನೂ ಕಲುಷಿತಗೊಂಡು ಅಧಿಕ ಪ್ರಮಾಣದಲ್ಲಿ ಮಾನವನ ಜೀವನ ಮೇಲೆ ದುಷ್ಪರಿಣಾಮವನ್ನು ಬೀಳುತ್ತದೆ. ಆದ್ದರಿಂದ ನಮ್ಮ ಭಾರತೀಯ ತೋಟಗಾರಿಕೆ ಸಂಶೋಧನೆ ವಿಜ್ಞಾನಿಗಳು ಕಡಿಮೆ ವೆಚ್ಚದಲ್ಲಿ ಈ ಜಂತು ಹುಳುಗಳು ನಿರ್ವಹಣೆ ಮಾಡ್ತಕ್ಕಂಥ ಪದ್ಧತಿಯನ್ನು ಕಂಡುಹಿಡಿದಿದ್ದಾರೆ. ಅದರಲ್ಲಿ ಪ್ರಮುಖವಾದದ್ದು ಅಂದರೆ ಈ ನಮ್ಮ ಚೆಂಡು ಹೂವು. ಇದು ಚೆಂಡು ಹೂವನ್ನು ಬೆಳೆ ಪರಿವರ್ತನೆವಾಗಿ ಮಾಡುವುದರಿಂದ ಪ್ರತಿಶತ 30ರಿಂದ 40 ಈ ಜಂತುಹುಳವನ್ನು ನಿರ್ವಹಣೆ ಮಾಡ್ಬೋದು. ಇದು ಯಾವ ಥರ ನಿರ್ವಹಣೆ ಮಾಡ್ಬೋದಂದರೆ, ನಾವು ಪ್ರಮುಖವಾದ ಬೆಳೆ ಬೆಳೆಯೋದಕ್ಕಿಂತ ಮುಂಚೆ ಈ ಚೆಂಡು ಹೂವನ್ನು ಪರಿವರ್ತಿತ ಬೆಳೆಯಾಗಿ ಬೆಳೆದು ನಂತರ ಈ ಟೊಮೊಟೊ ಅಥವಾ ಬದನೆಕಾಯಿ, ಕ್ಯಾರೆಟ್ ಇವೆಲ್ಲ ಬೆಳೆಗಳನ್ನು ಬೆಳೆಯುವುದರ ಮುಖಾಂತರ ಈ ಗಂಟು ರೋಗವನ್ನು ನಿರ್ವಹಣೆ ಪ್ರತಿಶತ 30ರಿಂದ 40% ಕಡಿಮೆಯಾಗುತ್ತದೆ. ಭಾರತೀಯ ತೋಟಗಾರಿಕೆ ವಿಜ್ಞಾನಿಗಳು ಸಂಶೋಧನೆ ಪ್ರಕಾರ ಈ ಚೆಂಡು ಹೂ ಬೆಳೆಯುವುದರಿಂದ 60ರಿಂದ 70% ನೆಮಟೋಡನ್ನು ಕಂಟ್ರೋಲ್ ಮಾಡುತ್ತದೆ ಅಂತ ಸಂಶೋಧಿಸಲಾಗಿದೆ.
ನಿರಂತರವಾಗಿ ಒಂದೇ ಬೆಳೆಯನ್ನು ಬೆಳೆಯುವುದು ಕೂಡ ಮಣ್ಣಿನ ಆರೋಗ್ಯದ ಮೇಲೆ ಪರಿಣಾಮ ಬೀರಿ ರೋಗ ಕೀಟಗಳ ಹಾವಳಿಗೆ ಕಾರಣವಾಗುತ್ತದೆ. ಆದ್ದರಿಂದ ರೈತರು ಚೆಂಡು ಹೂವನ್ನು ಬೆಳೆಯುವ ಮೂಲಕ ಬೆಳೆ ಪರಿವರ್ತನೆಯನ್ನು ಮಾಡಬೇಕು. ಇದರಿಂದ ಕೀಟ ರೋಗಗಳ ಹಾವಳಿಯನ್ನು ತಡೆಗಟ್ಟಬಹುದು. ಯಾವುದೇ ಮುಖ್ಯ ಬೆಳೆಯನ್ನು ಬೆಳೆಯುವ ಮೊದಲು ಚೆಂಡು ಹೂವನ್ನು ಬೆಳೆದು ನಂತರ ತರಕಾರಿ ಅಥವಾ ಹಣ್ಣನ್ನು ಬೆಳೆದಲ್ಲಿ ಈ ಮುಖ್ಯ ಬೆಳೆಗೆ ಬಾಧಿಸುವ ಜಂತು ಹುಳುಗಳನ್ನು ಸಮಗ್ರವಾಗಿ ನಿರ್ವಹಣೆ ಮಾಡಬಹುದು.
ಚೆಂಡು ಹೂವಿನ ತಳಿಗಳಲ್ಲಿ ಅರ್ಕ ಮಧು ಮತ್ತು ಅರ್ಕ ಹರಿ ತಳಿಗಳಿದ್ದು ರೈತರು ಇವುಗಳನ್ನು ಬೆಳೆದುಕೊಳ್ಳಬಹುದು.
ಈ ಪ್ರಮುಖವಾಗಿ ಇದರ ತಳಿ ಚೆಂಡು ಹೂವಿನ ತಳಿ ಎಂದರೆ ಅರ್ಕ ಮಧು ಅಂತ. ಇದು ಆರ್ಚಾರ್ಡ್ ತೋಟದಲ್ಲಿ ಬೆಳೆಯಲು ಯೋಗ್ಯವಾಗಿರುತ್ತದೆ. ಇನ್ನು ಒಂದು ಬಂದ್ಬಿಟ್ಟು ಅರ್ಕ ಪರಿ ಅಂತೇಳಿ, ಇದು ಪಾಲಿಹೌಸ್ನಲ್ಲಿ ಪ್ರಮುಖವಾಗಿ ಬೆಳೆಯುತ್ತದೆ. ಯಾಕಂದರೆ ಒಂದೊಂದು ಬೆಳೆ ಒಂದೊಂದು ಪರಿಸರಕ್ಕೆ ಹೊಂದಾಣಿಕೆಯಾಗಿ ಚೆನ್ನಾಗಿ ಬೆಳೆಯಲು ಪ್ರಾರಂಭಿಸುತ್ತದೆ. ಈ ಚೆಂಡು ಹೂವಿನ ಬೇರುಗಳಲ್ಲಿ ಅಲ್ಫಾ ಟರ್ಥನೆಲ್ ರಾಸಾಯನಿಕ ಅಂಶ ಇರುತ್ತದೆ. ಈ ರಾಸಾಯನಿಕ ಅಂಶವು ಈ ಜಂತುಹುಳದ ಮೊಟ್ಟೆಗಳು ಮತ್ತು ಮರಿಗಳನ್ನು ನಾಶಪಡಿಸುತ್ತದೆ. ಪ್ರತಿಶತ ಭಾರತೀಯ ಕೃಷಿ ವಿಜ್ಞಾನ ತೋಟಗಾರಿಕೆ ಸಂಶೋಧನಾ ಕೇಂದ್ರ ವಿಜ್ಞಾನಿಗಳ ಪ್ರಕಾರ 60ರಿಂದ 80% ಈ ಮೊಟ್ಟೆ ಮತ್ತು ಮರಿಗಳನ್ನು ನಾಶಪಡಿಸುತ್ತದೆ. ಇದರಿಂದ ಮಣ್ಣಿನಲ್ಲಿ ಜಂತುಹುಳುಗಳ ಪ್ರಮಾಣ 30ರಿಂದ 40% ನಿರ್ವಹಣೆಗೊಂಡು ಪ್ರಮುಖ ಬೆಳೆ ಅಧಿಕ ಇಳುವರಿಯನ್ನು ಕೊಡುತ್ತದೆ. ಈ ಚೆಂಡು ಬೆಳೆಯುವುದರಿಂದ ರೈತರು ಡಬಲ್ ಇನ್ಕಮ್ ಅಂತಲ್ಲ, ಈಗ ಇತ್ತೀಚಿನ ದಿನಗಳಲ್ಲಿ ಭಾರತ ಸರ್ಕಾರ ಡಬಲ್ the farmer income ಅಂತ ಹೇಳ್ತಾರೆ. ಅದು ಒಂದೇ ಬೆಳೆ ಬೆಳೆಯುವುದರಿಂದ ಫಾರ್ಮರ್ ಇನ್ಕಮ್ ಡಬಲ್ ಆಗೋಕ್ಕೆ ಸಾಧ್ಯವಿಲ್ಲ. ಈ ಚೆಂಡು ಬೆಳೆಯುವುದ್ರ ಮುಖಾಂತರ ರೈತರು ಎಕ್ಸ್ಟ್ರಾ ಇನ್ನೂ ಒಂದು ಸೋರ್ಸ್ ಆಫ್ ಇನ್ಕಮ್ ಅಂತಾರಲ್ಲ, ಇನ್ಕಮ್ ಚೆಂಡು ಹೂವಿಂದ ಬರುತ್ತೆ. ಅನಂತರ ಈ ಗಂಟು ರೋಗ ಉಲ್ಬಣ ಮಾಡ್ತಕ್ಕಂಥ ತರಕಾರಿಗಳಲ್ಲಿ ಪ್ರಮಾಣವನ್ನು ತಗ್ಗಿಸಲಾಗುತ್ತದೆ. ಅದರಿಂದ ರೈತರು ಈ ಬೆಳೆಯ ಮುಖಾಂತರ ಹೆಚ್ಚಿನ ಆದಾಯವನ್ನು ಅಧಿಕವಾಗಿ 20 to 30%, 20ರಿಂದ 30% ಇಳುವರಿಯನ್ನು ಹೆಚ್ಚಿಸಿಕೊಡಲಾಗುತ್ತದೆ.
ಇದಲ್ಲದೆ ಜಂತು ಹುಳುಗಳ ಹತೋಟಿಗೆ ಪರಿಸರ ಸ್ನೇಹಿ ವಿಧಾನವಾಗಿ ಜೈವಿಕ ಪೀಡೆ ನಿಯಂತ್ರಕಗಳನ್ನು ಕೂಡ ಬಳಸಬಹುದು.
ಈ ಜಂತುಹುಳು ನಿರ್ವಹಣೆಗೆ ಚೆಂಡು ಹೂವು ಮುಖಾಂತರ ಪರಿಪೂರ್ಣವಾಗಿ ನಿರ್ವಹಣೆವಾಗುವುದಿಲ್ಲ. ಈ ಚೆಂಡು ಹೂವು ಬೆಳೆಯುವುದರ ಒಂದು ವಿಧಾನ ಇದರ ಮುಖಾಂತರ ನಾವು ಬೇರೆ ವಿಧಾನಗಳನ್ನು ಅಳವಡಿಸಿಕೊಂಡರೆ ಪರಿಪೂರ್ಣವಾಗಿ ಜಂತುಹುಳು ನಿರ್ವಹಣೆ ಮಾಡ್ಬೋದು. ಅದೇನೆಂದರೆ ನಮ್ಮ ಭಾರತೀಯ ತೋಟಗಾರಿಕೆ ಸಂಶೋಧನೆ ವಿಜ್ಞಾನಿಗಳು ಜೈವಿಕ ಕೀಟಗಳನ್ನು ಸಂಶೋಧಿಸಿರ್ತಾರೆ. ಇವು ಜೈವಿಕ ಕೀಟಗಳೆಂದರೆ ಸೂಡೋಮೋನಾಸ್ ಫ್ಲೋರಸೆನ್ಸ್ ಅಂಡ್ ಪೊಕೊನಿಯಾ ಕ್ಲೊಮಿಡೋಸ್ಪೋರಿಯಾ, ಅನಂತರ ಒಂದು ಟ್ರೈಕೋಡರ್ಮಾ ವಿರಿಡೆ ಅರ್ಜಿಯಾನ ಮತ್ತು ವಿರಿಡೆ ಅಂತೇಳಿ ಇವುಗಳನ್ನು ಎನ್ರಿಚ್ಮೆಂಟ್ ಟೆಕ್ನಿಕ್ ಅಂತ ಹೇಳ್ತಾರೆ. ಕೊಟ್ಟಿಗೆ ಗೊಬ್ಬರದ ಮುಖಾಂತರ ಎನ್ರಿಚ್ಮೆಂಟ್ ಮಾಡಬೇಕು. ಎನ್ರಿಚ್ಮೆಂಟ್ ಯಾವ ಥರ ಮಾಡ್ತಾರಂದರೆ ಈ 1 ಟನ್ ಕೊಟ್ಟಿಗೆ ಗೊಬ್ಬರಕ್ಕೆ 2ರಿಂದ 3 kg ಇವು ಜೈವಿಕ ಪೀಡೆಗಳನ್ನು ಮಿಶ್ರಣ ಮಾಡಿ 20 ದಿನ ಈ ಗಿಡದ ನೆರಳಿನಲ್ಲಿ ಶೇಖರಣೆ ಇಡಬೇಕು. ಪ್ರತಿಶತ 20ರಿಂದ 25 ತೇವಾಂಶವನ್ನು ಕಾಪಾಡಿಕೊಂಡು ಗಿಡದ ನೆರಳಿನಲ್ಲಿ ಶೇಖರಣೆ ಮಾಡಿ ಇಡಬೇಕು. ಅದಾದ ನಂತರ ಈ ಜೈವಿಕ ಕೀಟಗಳು ಈ ಕೊಟ್ಟಿಗೆ ಗೊಬ್ಬರ ಮುಖಾಂತರ ಬೆಳವಣಿಗೆಗೊಂಡು ಪರಿಪೂರ್ಣವಾಗಿ ಈ ಜೈವಿಕ ಪೀಡೆ ನಷ್ಟ ಉಂಟು ಮಾಡ್ತಕ್ಕಂಥ ಶಿಲೀಂಧ್ರಗಳು, ದುಂಡಾಣುಗಳನ್ನು ನಿರ್ವಹಣೆ ಮಾಡಿರುತ್ತೆ. ಆ ಬೆಳವಣಿಗೆಗೊಂಡಂಥ ಕೊಟ್ಟಿಗೆ ಗೊಬ್ಬರವನ್ನು ನಾವು ಹೊಲದಲ್ಲಿ ಹಾಕೋದ ಮುಖಾಂತರ ಪರಿಪೂರ್ಣ ಸಾಯಿಲ್ನಲ್ಲಿರ್ತಕ್ಕಂಥ ಹಾನಿಕಾರಕ ಶಿಲೀಂಧ್ರ, ದುಂಡಾಣು, ಜಂತುಗಳು ಪರಿಪೂರ್ಣ ನಿರ್ವಹಣೆ ಮಾಡಿ ನಮಗೆ ಪ್ರಮುಖ ಬೆಳೆ ಬೆಳೆಯಲು ಸಹಾಯವಾಗುತ್ತದೆ.
ಒಟ್ಟಾರೆಯಾಗಿ ರೈತರು ಚೆಂಡು ಹೂವನ್ನು ಬೆಳೆದು ಪರಿಸರ ಸ್ನೇಹಿ ಕೀಟ ನಿರ್ವಹಣಾ ಕ್ರಮಗಳನ್ನು ಕೈಗೊಂಡು ಮುಖ್ಯ ಬೆಳೆಯನ್ನು ರೋಗ ಕೀಟ ಮುಕ್ತ ಹಾಗೂ ಗುಣಮಟ್ಟದ ಬೆಳೆ ಬೆಳೆದು ಅಧಿಕ ಆದಾಯ ಗಳಿಸಬಹುದು. ಸಾಂಪ್ರದಾಯಿಕವಾಗಿ ರೈತರು ಕೃಷಿಯ ಜೊತೆಗೆ ದನಕರುಗಳು, ಕುರಿ, ಮೇಕೆ ಸಾಕಣೆ ಮಾಡುತ್ತಿದ್ದರು. ಅಂದರೆ ಕೃಷಿಗೆ ಪೂರಕ ಚಟುವಟಿಕೆಗಳಾಗಿ ಉಪಕಸುಬುಗಳಾಗಿ ಕೈಗೊಳ್ಳುತ್ತಿದ್ದರು. ಪ್ರಸ್ತುತ ಈ ಎಲ್ಲ ಚಟುವಟಿಕೆಗಳನ್ನು ಉದ್ಯಮವಾಗಿ ಮಾಡುತ್ತಿರುವುದನ್ನು ಕಾಣುತ್ತಿದ್ದೇವೆ. ಮೈಸೂರಿನ ಕೆಆರ್ ನಗರ ತಾಲೂಕಿನ ಸಂಕನಹಳ್ಳಿ ರೈತ ವೆಂಕಟೇಶ್ ಅವರು ವೈಜ್ಞಾನಿಕವಾಗಿ ಕೊಟ್ಟಿಗೆ ನಿರ್ಮಾಣ ಮಾಡಿಕೊಂಡು ಮೇಕೆ ಸಾಕಣೆ ಮಾಡುತ್ತಿದ್ದಾರೆ. ಇವರ ಈ ಕಸುಬಿನ ಅನುಭವವನ್ನು ತಿಳಿಯೋಣ.
ಮೇಕೆಗಳು ಮಾಡಿದ್ರೆ ತುಂಬ ಅನುಕೂಲ ಇದೆ. ಯಾಕೆಂದರೆ ಇದು ಮರಿಗಳು ಒಳ್ಳೆ ರೇಟ್ಗೆ ಹೋಗುತ್ತೆ, ಮತ್ತು ತೊಳೆಯಂಗಿಲ್ಲ, ಬೆಳೆಯಂಗಿಲ್ಲ, ಯಾವುದು ಕೆಲಸಗಳಿಲ್ಲ. ಬರೀ 3 ಟೈಮ್ಸ್ ಏನಿದೆ, 3 ಟೈಮ್ ಮೇವು ಹಾಕೋದು, 10 ಗಂಟೆಗೆ ಒಂದು, 1 ಗಂಟೆಗೆ ಒಂದು, 3 ಗಂಟೆಗೆ ಒಂದು. ಬೆಳಗ್ಗೆ 9 ಗಂಟೆಗೆ ಒಂದು 7 ಗಂಟೆಗೆ ಒಂದು ಸತಿ ಫೀಡ್ ಕೊಟ್ಟರೆ, ಸಾಯಂಕಾಲ ಒಂದು 4 ಗಂಟೆಗೆ ಫೀಡ್ ಕೊಟ್ಟರೆ ಮುಗೀತಷ್ಟೇ ಮೇವುದು, ಇನ್ನೇನಿಲ್ಲ. ಮೇವೆಲ್ಲ ಬೇಕಾಗಿದ್ದೆಲ್ಲ ನೇಪಿಯರು, ರೆಡ್ ನೇಪಿಯರು, ಗ್ರೀನ್ ನೇಪಿಯರು, ಮತ್ತು ಇನ್ನು ಇದೆಲ್ಲ ನಾವೇ ನಾಟಿ ಮಾಡ್ಕೊಂಡಿದ್ದೀವಿ ಇಲ್ಲಿ. ಮಾಮೂಲಿ ಸೀಮೆ ಹುಲ್ಲು, ನೇಪಿಯರ್ ಎಲ್ಲ, ಗ್ರೀನ್ ನೇಪಿಯರ್ ಎಲ್ಲ. ಸದ್ಯಕ್ಕೆ ನಮ್ಮ ಹತ್ರ ಅಷ್ಟೇ ಇರೋದೀಗ. ಇದಕ್ಕೆ ಬೇರೆ ಸೊಪ್ಪೆಲ್ಲ ತಿಂತವೆ. ಏನೋ ಫ್ರೀ ಇದ್ದಾಗ ನಮ್ಮ ಡ್ಯಾಡಿಯವರು ಹೊರಗಡೆಯಿಂದ ಕಡ್ಕೊಂಬಂದು ಹಾಕ್ತಾರೆ. ಜಮೀನು ಬಂದು ಇವಾಗ ನಮಗೆ ಬರೀ 22 ಕುಂಟೆ ಇರೋದು, ಸ್ವಂತ ಜಮೀನು ಅಂತ. 22 ಕುಂಟೆಗೆ ಪೂರ್ತಿ ಒಂದು ಬೋರ್ ಇದೆ, ಮೇವು ಹಾಕಿದ್ದೀವಿ. 3-4 ಥರ ನೇಪಿಯರ್ ಹಾಕೊಂಡಿದ್ದೀವಿ. ಈಗ ಸದ್ಯಕ್ಕೆ ಅರ್ಜೆಂಟಾಗಿ ಇದು ಹೊಗೆ ಇದಾಗ್ತಾ ಇದೀವಿ ಈಗ. ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು, ಚೊಕ್ಚೆ, ಮತ್ತು ಇದು ಉಪ್ಪುನೇರಳೆ 4ಕ್ಕೂ ಇವಾಗ ತಂದಿದ್ದೀವಿ ಸೊಸೆ. ಈಗ ಇಮಿಡಿಯೇಟ್ ಹಾಕ್ಸ್ಬೇಕೀಗ. ಅದು 4 ಸೊಪ್ಪು ಮತ್ತು ಇದು ನೇಪಿಯರ್ ಇದು ಹಾಕೊಂಡು ಇದೇ ಮೇವು. ಇದಕ್ಕೆ ಬೇರೆ ಏನು ಕೊಡಲ್ಲ, 2 ಟೈಮ್ ಫೀಡ್ ಕೊಡ್ತೀವಿ ಅಷ್ಟೇ, ಇನ್ನು ಬೇರೆ ಏನೇನು ಕೊಡಲ್ಲ. 22 ಕುಂಟೆ ಜಮೀನಿದೆ. 22 ಕುಂಟೆಲಿ ನಾವು 10+1 ತಂದಿದ್ದೋ, 10 + 1 11. ಅದರಲ್ಲಿ ಅಂದರೆ ಒಂದು ಟಗರು ಕೊಡುತ್ತೆ, 10 ಮೇಕೆಗಳು. ಅದ್ರ ಒಂದು 4 ಹಾಲು ಕರೀತದೆ, ಇದು 4, ಇನ್ನಾಲ್ಕು ಡ್ರೈ, ಇದು ಪ್ರೆಗ್ನೆಂಟ್ ಇದೆ, ಇನ್ನಾಲ್ಕು ಡ್ರೈ, ಆ ಥರ ನಾವು ತಂದಿದ್ದು. ಸೊ ನಮಗೆ ಈ 4ರಲ್ಲಿ ನಮಗೆ ಒಂದು ತಿಂಗಳಿಗೆ ಒಂದು 25,000 ರಿಂದ 30,000 ಗಂಟ ಅರ್ನ್ ಆಗ್ತಾಯಿದೆ. ಅಂದರೆ ಹಾಲಿನ ದುಡ್ಡು ಮಾತ್ರ ಬರ್ತಾಯಿದೆ. ಲೀಟ್ರು 100 ರುಪೀಸ್ ಹಂಗೆ ತೊಗೊಳ್ತಾರೆ. ಅದು ಅಕೌಂಟಿಗೆ ಪ್ರತಿ ತಿಂಗಳು 10ನೇ ತಾರೀಕಿಗೆ ನಮಗೆ ಜಮಾ ಆಗ್ತಾಯಿದೆ.
ವೆಂಕಟೇಶ್ ಅವರು ಮೇಕೆ ಸಾಕಣೆಗೆ ವಿಶಾಲವಾದ ಕೊಟ್ಟಿಗೆಯನ್ನು ಉತ್ತಮ ಗಾಳಿ ಬೆಳಕಿನ ವ್ಯವಸ್ಥೆಯೊಂದಿಗೆ ನಿರ್ಮಿಸಿಕೊಂಡಿದ್ದಾರೆ.
ಕೇಂದ್ರ ಸರ್ಕಾರವು NLM ಯೋಜನೆಯಡಿ ಇಂತಹ ಉದ್ಯಮಗಳನ್ನು ಕೈಗೊಳ್ಳುವವರಿಗೆ ಧನ ಸಹಾಯ ನೀಡಲಿದೆ. ಈ ಕುರಿತು ಮಾಹಿತಿ ನೀಡಿದ್ದಾರೆ ವೆಂಕಟೇಶ್ ಅವರು.
ಎಲ್ಲ ಅದು ನಾವು ಓನ್ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ನಮ್ಮದು ಶೆಡ್ ಇದೆಯಲ್ಲ, ಶೆಡ್ ಕನ್ಸ್ಟ್ರಕ್ಷನ್ಗೆ ನಮಗೆ ಸುಮಾರು 12 ಲಕ್ಷ ರೂಪಾಯಿ ಬೀಳ್ತು. ಇವಾಗ ಹಿಂಗಿಂಗೆ ಬಂದು 35 ಅಗಲ, ಉದ್ದ ಬಂದು 65 ಇದೆ ನಮ್ಮದು. ಮತ್ತು ನಾವು ಕಲ್ನಾರ್ ಶೀಟ್ ಏನಕ್ಕೆ ಹಾಕ್ಸ್ತು ಅಂದರೆ ಇದು ಸ್ವಲ್ಪ ಕೂಲ್ ಇರುತ್ತೆ. ಮತ್ತು ಎಲ್ಲ ನಾವು ಸುತ್ತ ಸ್ಕ್ರೀನಿಂದ ಓಪನ್ ಮಾಡೋ ಥರ ಮಾಡ್ಕೊಂಡಿರೋದು. ಈಗ ಅಂದರೆ ಕ್ಲೋಸ್ ಮಾಡಿದ್ವಿ, ಅದೆಲ್ಲ ಓಪನ್ ಮಾಡ್ಕೊಳ್ತೀವಿ. ಇವು ಸ್ವಲ್ಪ ಸ್ಟ್ರಾಂಗು ಬಂದು ಗುದ್ಬಿಡ್ತವೆ. ಏನಾಗುತ್ತೆ, ಈ ಮೂರನೇ ಫೋಲ್ಸಲ್ಲೇ ಬಂದು ನಿಂತ್ಕೊಂಡು ಮೇಲಕ್ಕೆ ಹೋಗ್ತವೆ. ಅವಾಗ ಏನಾಗುತ್ತೆ, ಒಡೆಯೋದು, ಆ ಕಡೆ ಈ ಕಡೆ ಇದಾಗೋದು, ಕಿತ್ತ ಬರೋದು, ಮಳೆ ಹೊಡೆದಿರ್ತೀವಿ, ಚುಚ್ಕೊಳ್ಳೋದು, ಈ ಥರ ಎಲ್ಲ ಇನ್ಫೆಕ್ಷನ್ ಏನಾದ್ರು ಇದಾಗ್ಬಿಡುತ್ತೆ. ಅದಕ್ಕೆ ಅದು ಬೇಡ ಅಂತ. ಮತ್ತು ಇದು ಕೆಳಗಡೆಗೆಲ್ಲ ನೀಲಗಿರಿ ಹಾಕಿರೋದು. ಇದು ಈ ನೀಲಗಿರಿ ಹೆಂಗೆ ಅಂದರೆ, ಈ ಮರ ಗಂಜಲ ಕುಡ್ದಷ್ಟು ಗಟ್ಟಿ ಆಗ್ತಾ ಹೋಗುತ್ತೆ. ಇದು ಬೇರೆ ಮರಗಳು ಯಾವುದು ಬರಲ್ಲ, ಎಲ್ಲ ಕುಟ್ಟತ್ತವೆ. ನೀವೇನೇ ಮಾಡಿದ್ರು ಎಲ್ಲ ಕುಟ್ಟತ್ತವೆ. ಈ ನೀಲಗಿರಿ ಬಂದು ನೀವು ಗಂಜಲ ಏನು ನೀರು ಬಿದ್ದಂಗೆ ಬಿದ್ದಂಗೆ ಅದು ಗಂಜಲನೇ ಆಗಲಿ ನೀರೇ ಆಗಲಿ ಗಟ್ಟಿ ಆಗ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಇದು ನಮಗೆ ಲೈಫ್ ಇರುತ್ತೆ. ಇದು ಒಂದು 10 ವರ್ಷ, 115 ವರ್ಷ ಬಂದೇ ಬರುತ್ತೆ ಇದು. ಮತ್ತು ಶೆಡ್ಡನ್ನು ನಾವು ಕೆಳಗಡೆ 5 ಅಡಿ, ಮೇಲ್ಗಡೆ ಇದು 12 ಅಡಿ, 9 ಅಡಿ. ಅಂದರೆ ಶೆಡ್ ಬಂದು ಟೋಟಲ್ಲು ನಮ್ಗೆ 20 ಅಡಿ ಬರುತ್ತೆ ಮೇಲಕ್ಕೆ ಹೈಟು. 20-22 ಅಡಿ ಬರುತ್ತೆ ಮಧ್ಯ ಸೆಂಟ್ರು. ಇದನ್ನು ನಾವು ಇಲ್ಲಿ 9 ಅಡಿ ಸುತ್ತ ನಿಟ್ಲು ಬಿಟ್ಕೊಳ್ತೀವಿ. ಅಂದರೆ ಆ ಕಡೆ ಈ ಕಡೆ ಇದಕ್ಕೆ ಭೂಮಿಯಿಂದ 5 ಅಡಿ ಬಿಟ್ಟಿರ್ತೀವಿ. 5 ಅಡಿ ಬಿಟ್ಟು ನಾವು ಅಟ್ಟ ಹೊಡೆಯೋದು. 5 ಅಡಿ ಏನಕ್ಕೆ ಬಿಟ್ಟಿದ್ದೀವಿ ಅಂದರೆ, ಈಗ ಗೊಬ್ಬರ ತುಂಬಬೇಕು. ಇವಾಗ ಅಂದರೆ ಎಲ್ಲರೂ 3 ಅಡಿ ಬಿಡ್ತಾರೆ ಅಷ್ಟೇ. ಗೊಬ್ಬರಕ್ಕೆ ಬಗ್ಸ್ಕೊಂಡು ಎಲ್ಲ ಕಲೆ ಇದೆಲ್ಲ ಆಗುತ್ತೆ ಅವರಿಗೆ, ತುಂಬಲಿಕ್ಕೆಲ್ಲ ಹಿಂಸೆ ಆಗುತ್ತೆ, ತಲೆ ಹೊಡೆಯುತ್ತೆ ಆ ಥರ. ಇದು ನಮ್ದು ಆ ಥರ ಅಲ್ಲ, ನಾವು 5 ಅಡಿ ಪೂರ್ತಿ ಬಿಡಿ. ಒಬ್ಬ ಆಳು ಈ ಕಡೆ ತುದಿಯಿಂದ ಆ ಕಡೆ ಗಂಟ ಸ್ಟ್ರೈಟಾಗಿ ಓಡ್ಕೊಂಡು ಓಡಾಡ್ಕೊಂಡು ಅವ್ರು ಹೆಂಗೆ ಬೇಕಂಗೆ ತುಂಬ್ಕೋಬೇಕು ಆ ಥರ ಮಾಡಿದ್ದೀವಿ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಇದೆ ಏನಂದರೆ, ಇವಾಗ ನಮ್ಮ ಫಾರ್ಮ್ ನೋಡಿ ಮಾಡಿದ್ದಾರೆ ತುಂಬ. ಅವರೆಲ್ಲರಿಗೂ ನಾವು ಇದ್ರ ಥರ ನಮ್ಮ ಥರ ಓನ್ ಅಮೌಂಟ್ ಯಾರಿಗೂ ಹಾಕ್ಸಿಲ್ಲ, ಎಲ್ಲರಿಗೂ NLM ಸ್ಕೀಮಲ್ಲಿ ಅಪ್ಲೈ ಮಾಡಿಸಿದ್ದೀವಿ. ಸೆಂಟ್ರಲ್ ಗೌರ್ಮೆಂಟು ಫುಲ್ ಸಬ್ಸಿಡಿ ಇರುತ್ತೆ ಅದು 75%. ಈಗ 20 lakh, 40 lakhs, 60 lakh, 1 crore. ಈಗ ಅದು ನಾವು ಪ್ರಾಜೆಕ್ಟ್ ಮಾಡಿದ ಮೇಲೆ ಡಿಪೆಂಡು. ಈಗ ನಾವು ಅಪ್ಲೈ ಮಾಡಿದೋ 2 ಸತಿ, ನಮ್ಮದು ಜಮೀನಿಲ್ಲ, 1 ಎಕರೆ ಮಿನಿಮಮ್ 40 ಲ್ಯಾಕ್ಗೆ 1 ಎಕರೆ ಜಮೀನು ಕೊಡಲೇಬೇಕು. ಸೊ ನಮ್ಮದು ಜಮೀನಿಲ್ಲ ಅಂತ ಕ್ಯಾನ್ಸಲ್ ಆಗಿತ್ತು ಒಂದ್ಸಲಿ. ಸೊ ಅದು ಕೊಟ್ಟು ಇದಾಗಿರೋದ್ರಿಂದ ಜಮೀನು ಯಾರಿಗಿದೆ ಅವರೆಲ್ಲ ಅದ್ದೂರಿ ನೆಮ್ಮದಿಯಾಗಿ ಮಾಡೋದು. ನಮ್ಮ ಫಾರ್ಮ್ ನೋಡಿ 8 ಫಾರ್ಮ್ ಮಾಡಿದ್ದಾರೆ ಈಗ ಆಲ್ರೆಡಿ. ಪೂರ್ತಿ NLM ಸ್ಕೀಮಲ್ಲಿ ಮೇಯ್ನ್ ಏನಂದರೆ, ಫಸ್ಟು 1 ಎಕರೆ ಜಮೀನು ಇರಬೇಕು ಅವರಿಗೆ, ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಇರಬೇಕು, ಬೋರ್ ಇರಬೇಕು. ಅದಿದ್ದು ಅವರು 100% ಮಾಡ್ತೀನಿ ಅಂತ ಅಂದರೆ ಮರಿನೂ ಅವರೇ ಕೊಡ್ತಾರೆ. ಪೂರ್ತಿ ಪ್ರಾಜೆಕ್ಟ್ A to Z, A ಇಂದ Z ತನಕ ಏನಿದೆ ಎಲ್ಲಾನು ಅವರೇ ನೋಡ್ಕೊಳ್ತಾರೆ. ನೀವು ಅವರು ಏನು ಕೇಳ್ತಾರೆ ಡಾಕ್ಯುಮೆಂಟ್ ಮಾತ್ರ ಒದಗಿಸ್ಕೊಡ್ಬೇಕು.
ಬೇರೆ ಇನ್ನೇನು ಕೊಡೋಂಗಿಲ್ಲ. ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಮೇಲೆ ಅವರೇ ನಿತ್ತಿ ಮುಂದೆ ನಿತ್ತಿ ಅವರೇ ಮರಿಗಳು ಕೊಟ್ಟು ಅವರೇ ಶೆಡ್ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಟ್ಟು ಅವರೇನೆ ಮಿಷಿನರಿನೂ ಅದೇ ಹಾಲು ಇದು ಮೇವು ಕಟ್ ಜಾಬ್ ಕಟ್ಟರ್ ಬರುತ್ತಲ್ಲ ಆ ಮಿಷಿನ್ ತಂದು ಕೊಟ್ಟು ಎಲ್ಲ A to Z ಅವರೇ ಮಾಡ್ಕೊಳ್ತಾರೆ. ಎಲ್ಲನೂ ಅವರೇ ತಂದು ನಮ್ಮ ಕೈಲಿ ಕೊಟ್ಬಿಟ್ಟು ಮಾಮೂಲಿ ಅಮೌಂಟ್ ಏನಿದೆ ಬಿಲ್ ಆಸ್ ಪರ್ ಪ್ರತಿಯೊಂದಕ್ಕೂ ಬಿಲ್ ಇರುತ್ತೆ, ಅದ್ರ ಪ್ರಕಾರನೇ ಅವರು ಇದು ಮಾಡ್ತಾರೆ. ಲಾಸ್ಟಲ್ಲಿ ಏನಾಗಿರುತ್ತೆ ಎಲ್ಲನೂ ಇದು ಮಾಡಿ ಈಗ 20 ಲಕ್ಷ ಅಪ್ಲೈ ಮಾಡಿದ್ರೆ 5 ಲ್ಯಾಕ್ ಮಾತ್ರ ರೀಫಂಡ್ ಕೊಟ್ಟಬೇಕು ಸರ್ಕಾರಕ್ಕೆ. ಅದು ಯಾವಾಗ 6 ಮಂತ್ ಆದಮೇಲೆ ನಮಗೆ ಇನ್ಕಮ್ ಬರ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ. ಇನ್ನು 15 ಲ್ಯಾಕ್ ರುಪೀಸು ಸಬ್ಸಿಡಿ ಹೋಗುತ್ತೆ, ಕಟ್ಟಂಗಿಲ್ಲ ಅದನ್ನು. ಅದಕ್ಕೆಲ್ಲ ಅವರೇ ಬಂದು ಇನ್ಶೂರೆನ್ಸ್ ಎಲ್ಲ ಮಾಡಿಸ್ತಾರೆ.
ಇವರದು ಕೇವಲ 22 ಗುಂಟೆ ಕೃಷಿ ಭೂಮಿ ಇದೆ. ಇದರಲ್ಲಿ ಮೇಕೆಗಳಿಗೆ ಬೇಕಾದ ವಿವಿಧ ಹಸಿರು ಮೇವುಗಳನ್ನು ಬೆಳೆದುಕೊಳ್ಳುತ್ತಿದ್ದಾರೆ.
ಇದಕ್ಕೆ ನೈಟ್ ಅಂತ ಸೈಲೇಜ್ ಹಾಕ್ತೀವಿ. ಇಲ್ಲಿ ನಮ್ಮದೊಂದು 20 ಕುಂಟೆ, ಒಂದು 10 ಕುಂಟೆ ತೋಟ ಇದೆ, ತೆಂಗಿನ ತೋಟ. ಅಲ್ಲಿ ಇದಾಕ್ಬಿಡ್ತೀವಿ ಜೋಳನ. ಜೋಳ ಒಂದಿನ ಕಡಿದ್ಬಿಟ್ಟು ಹಾಲು ಹಾಕ್ತಿದ್ದಂಗೆ ಇಮ್ಮಿಡಿಯೇಟು ಸೈಲೇಜ್ ಮಾಡಿ ಬ್ಯಾಗ್ಗಳು ಮಾಡ್ಕೊಬಿಡ್ತೀವಿ. ಚೀಲಗಳು ತಂದಿದ್ದೀವಿ 50 kgದು, ಮಾಮೂಲಿ ಕವರ್ದು ಗಾಳಿ ಆಡದೇ ರೀತಿ ಅದನ್ನು ಕಟ್ಟಿ ಕೊಳೆ ಹಾಕೊಂಡು ಮಾಮೂಲಿ ನಾವು ಸೈಲೇಜ್ ಮಾಡ್ಕೊಳ್ತೀವಿ. ಅದನ್ನೇ ನೈಟು ಒನ್ ಟೈಮ್ ಕೊಡ್ತೀವಿ ಅಷ್ಟೇ. ಇನ್ನು ಬಾಕಿ ಟೈಮಲ್ಲಿ ನಾವು ಏನು ನೇಪೇರ್ ಇದೆ ಅದನ್ನು 3 ಟೈಮ್ ಹಾಕ್ಕೊಳ್ತೀವಿ. ಏನೋ ಫ್ರೀ ಇದ್ದ ಒಂದು ಟೈಮಲ್ಲಿ ಯಾವ್ದಾದ್ರು ನಮ್ಮ ಅಪ್ಪಾಜಿ ಹೋಗಿ ಒಂದು ಸೊಪ್ಪು ಕಡ್ಕೊಂಬಂದಿರ್ತಾರೆ, ಅದು ಹಾಕ್ತೀವಿ. ಅಂದರೆ ಒಂದೇ ಥರ ತಿನ್ನಬಾರ್ದು ಅಂತ ಅಷ್ಟೇ. ಈಗ ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು, ಚೊಕ್ಸೆ ಮತ್ತು ಉಪ್ಪನೇರಳೆ ಹಾಕ್ತು ಅಂದರೆ ಅದೇ ಸಾಕು ನಮ್ಗೆ, ಇನ್ನೇನು ಹೊರಗಡೆ ಥರ ಅವಶ್ಯಕತೆ.
11 ಮೇಕೆ ಮರಿಗಳನ್ನು ತಂದು ಸಾಕಣೆ ಪ್ರಾರಂಭಿಸಿದ ಇವರು ಪ್ರಸ್ತುತ 42 ಮೇಕೆಗಳನ್ನು ಸಾಕಣೆ ಮಾಡುತ್ತಿದ್ದಾರೆ. ಮೇಕೆ ಹಾಲು ಹಾಗೂ ಗೊಬ್ಬರದಿಂದ ಉತ್ತಮ ಲಾಭವಿದೆ ಎಂದು ಅಭಿಪ್ರಾಯಪಡುತ್ತಾರೆ.
11 ಮೇಕೆ ತಂದಿದ್ದೋ ನಾವು. ತಂದು ಇನ್ನೂ ಸ್ಟಾರ್ಟ್ ಮಾಡಿ ನಾವು 8 ಮಂತ್ಸ್ ಆಗಿದೆ ಅಷ್ಟೇ. 8 ಮಂತ್ಸ್ಗೆ ನಮಗೆ 14 ಮರಿ ಬಂದಿದೆ. 14 ಅಂದರೆ ಒಂದೊಂದು 3 ಹಾಕಿದೆ, ಒಂದು 2 ಹಾಕಿದೆ, ಆ ಥರ ಎಲ್ಲ ಇರುತ್ತೆ. ಈಗ ಮರಿಗಳು ಈಗ ಅಲ್ಲಿದೆಯಲ್ಲ ಹೋತ, ಅದು ನಮ್ಮದು ಒಂದು ಹೋತನ್ನು 25,000 ರೂಪಾಯಿಗೆ ಆಲ್ರೆಡಿ ಕೇಳಿದ್ದಾರೆ. ಬರೀ ಅದು ಇನ್ನೂ ಅದು 6 ತಿಂಗಳು ಮರಿ, ಅದು ಇನ್ನೂ ವರ್ಷನೂ ಆಗಿಲ್ಲ ಅದಕ್ಕೆ, 6 ತಿಂಗಳು ಮರಿನೇ ಅಷ್ಟೇ ಕೇಳಿದ್ದಾರೆ. ನಾವು ಯಾವುದೇ ಹುಟ್ಟಿದ್ರು ಅದನ್ನು ಡೇಟ್ ಆಫ್ ಬರ್ತ್ ಬರ್ಕೊಳ್ತೀವಿ. ಓಲೆ ನಂಬರ್ ಹಾಕ್ಬಿಟ್ಟು ಓಲೆ ನಂಬರ್ ಬರ್ಕೊಂಡು ಅದು ಗಂಡು ಹಾಕ್ತಾ ಹೆಣ್ಣು ಹಾಕ್ತಾ ಅಂತ ಬರ್ಕೊಂಡು ಹುಟ್ಟಾಗ ಎಷ್ಟು kg ಇತ್ತು ಅಂತ ತೂಕ ಮಾಡ್ಕೋತೀವಿ. ಆಮೇಲೆ ಎಷ್ಟು ಅದು ಯಾವ ಡೇಟ್ ಯಾವ್ದ್ರದ್ದು ಅಂತ ನೋಡಿಕೊಂಡು ನಾವು ಬರ್ಕೊಂಡು ಇದು ಮಾಡ್ತೀವಲ್ಲ. ಸೊ ಅದರಲ್ಲಿ ಅದು 6 ತಿಂಗಳು ಮರಿ, ಅದು 25,000 ರೂಪಾಯಿ ಕೇಳಿದ್ದಾರೆ. ಬಟ್ ನಾವು ಅದನ್ನು ಬ್ರೀಡರ್ ಇಟ್ಕೋಬೇಕು ಅಂತ ತಯಾರು ಮಾಡ್ಕೊಳ್ಳೋಣ ಅಂತ ನಾವೇ ಮಡಿಕೊಂಡಿದ್ದೀವಿ. ಇಕ್ಕಿ ಹಾಕುತ್ತಲ್ಲ ಇದು 6,500 ರೂಪಾಯಿ 7,000 ರೂಪಾಯಿ ಗಂಟು ತೊಗೊಳ್ತಾರೆ ಒಂದು ಟ್ಯಾಕ್ಟ್ರು. ಮತ್ತು ಇದನ್ನು ತೊಳೆಯಂಗಿಲ್ಲ ಫಸ್ಟ್ ಆಫ್ ಆಲು, ಮತ್ತು ಕಸ ಹೊಡೆಯಂಗಿಲ್ಲ. ಈಗ ಮರಿಗಳಿಗೆ ಇದೇನಾಗುತ್ತೆ, ನಾವು ಇದು ಮರಿ ಹಾಕ್ತು, ಮರಿ ಹಾಕಿ 3 ಡೇಸ್ ಮಾತ್ರ ನಾವು ಮರಿಗಳಿಗೆ ಹಾಲು ಕುಡಿಸ್ತೀವಿ. 3 ಡೇಸ್ ಆದಮೇಲೆ ಇದಕ್ಕೆ ಹಸು ಹಾಲು ಕುಡಿಸ್ತೀವಿ. ಇದನ್ನು ಡೈರಿಗೆ ಮಾಮೂಲಿ ಇದಕ್ಕೆ ಕಳಿಸ್ಕೊಳ್ತೀವಿ, ಬೆಂಗಳೂರಿಗೆ ಟ್ರಾನ್ಸ್ಪೋರ್ಟ್ಗೆ ಹಾಕ್ತೀವಿ. ಅವರಲ್ಲಿ ನಮ್ಗೆ ಕರೆಕ್ಟಾಗಿ ಇಳಿಗಳು ನಾವು ಬೆಂಗಳೂರಿಗೆ ಕಳಿಸೋದು ನಮ್ಮ ಜವಾಬ್ದಾರಿ ಅಷ್ಟೇ, ಬಸ್ಗೆ ಹಾಕೋದು. ಇದನ್ನು ನಾವು 2 ದಿನಕ್ಕೆ ಒಂದಿನ ಹಾಕ್ತೀವಿ ಹಾಲನ್ನು. 10 ಲೀಟ್ರ್ ಆದ್ಮೇಲೆ 10-10 ಲೀಟ್ರ್ ಆದಮೇಲೆ 20 ಲೀಟ್ರ್ ಆಗುತ್ತೆ. ಇವಾಗ ಈಗ ಫ್ರೀಸರ್ ಇದೆ, ಡೀಪ್ ಫ್ರೀಸರ್ ಇದೆಯಲ್ಲ, ಅದ್ರಲ್ಲಿ ನಾವು ಸ್ಟೋರ್ ಮಾಡ್ಕೊಳ್ತೀವಿ. ಕರ್ದಿದ್ದನ್ನ ಸೀದಾ ತೊಗೊಂಡೋಗಿ 2 ಪಾತ್ರೆ ಇದೆ, ಬೆಳಗ್ಗೆ ಒಂದಕ್ಕೆ ಹಾಕ್ತೀವಿ, ಸಂಜೆಗೆ ಒಂದಕ್ಕೆ ಹಾಕ್ತೀವಿ. ಅಂದರೆ 2 ದಿನ ಆಗಿದ್ದು ಒಂದು ದಿನದ ಒಂದು ಪಾತ್ರೆಗೆ ಹಾಕ್ತೀವಿ.
ಮೇಕೆಗಳಿಗೆ ಸಮಯಕ್ಕೆ ಸರಿಯಾಗಿ ಮೇವು, ನೀರು ಪೂರೈಕೆ ಮಾಡುತ್ತಾ ಉತ್ತಮವಾಗಿ ನಿರ್ವಹಣೆ ಮಾಡುತ್ತಿದ್ದಾರೆ. ಅಲ್ಲದೆ ಕಾಲಕಾಲಕ್ಕೆ ಲಸಿಕೆಗಳನ್ನು ಕೊಡಿಸಿ ಅವುಗಳ ಆರೋಗ್ಯ ಕಾಪಾಡಿಕೊಳ್ಳುತ್ತಿದ್ದಾರೆ.
ಇವು ಬೀತಲ್ ತಳಿ ಅಂತ, ಇದು ಪಂಜಾಬ್ದು ಮೇಯ್ನ್ ತಳಿ ಬಂದು ಪಂಜಾಬ್ ಇದು. ಸೊ ಅಷ್ಟೇ. ಇದು ಮೇಕೆಗಳು ಮೇಯ್ನು ಹುಷಾರು ತಪ್ಪೋದು ಸ್ವಲ್ಪ ರೇರ್, ಅಂದರೆ ಅಷ್ಟೇನು ಬೇಗ ಹುಷಾರು ತಪ್ಪೋ ನಮ್ಮ ಭೂಮಿ ಇದಕ್ಕೆ ವೆದರ್ಗೆ ವಾತಾವರಣಕ್ಕೆಲ್ಲ ಹೊಂದ್ಕೊಳ್ತಾವೆ ಇವು. ಅದೇಂದರೆ ಈ ಸಿಂಪ್ಟಮ್ಸ್ ಏನಾಗಿದೆ, ಹುಷಾರು ತಪ್ಪುತ್ತಾ ಇದು, ಇದ್ರದ್ದು ಬೇರೆದ್ ಕಂಡೆ ಅಂಡುತ್ತೆ ಇದ್ರಲ್ಲಿ. ಎಲ್ಲ ಮೇಕೆಗಳು ಅಷ್ಟೇ, ಎಲ್ಲ ಹಸುಗಳು ಹೆಂಗೆ ಆ ಥರ ಥರ. ಅದನ್ನು ಇಮ್ಮಿಡಿಯೇಟ್ ನಾವು ನೋಡ್ಕೋಬೇಕು ಮೇಯ್ನ್ ಫಸ್ಟ್ ಅದೇನೆ, ಬೇರೆ ಏನಿಲ್ಲ ಇಲ್ಲಿ. ಮೇಕೆಗಳಿದ್ರಲ್ಲಿ ಒಂದು ಇದೇನೋ ಮಂಕಾಗೈತೆ ಅಂದ ತಕ್ಷಣ, ಯಾವುದೋ ಒಂದು ಮೇಕೆ ಮಂಕಾಗೈತೆ ಅಂದರೆ ಓ ಇದೇನೋ ಹುಷಾರು ತಪ್ಪಿದೆ ಅಂತ ಹೇಳಿ ಇಮ್ಮಿಡಿಯೇಟ್ ಅದಕ್ಕೆ ನಮ್ಮ ಹತ್ರನೇ ಇದನ್ನ ಇಟ್ಕೊಂಡಿದ್ದೀವಿ, ಮೆಡಿಸಿನ್ಸ್ ಎಲ್ಲ ಇಲ್ಲ, ಅದು ನಾವೇ ಲೋಕಲಲ್ಲಿ ನಾವೇ ಹಾಕ್ಕೊಳ್ತೀವಿ ಸಿರಂಜಲ್ಲಿ ತೊಗೊಂಡು. ಅದನ್ನು ಕೊಟ್ಟರೆ ಅಪ್ಲೈ ಮಾಡಿದ್ರೆ ಅದು ಮಾರನೇ ಬೆಳಗ್ಗೆ ಸರಿ ಹೋಗುತ್ತೆ. ಇನ್ನೂ ಸರಿ ಹೋಗಿಲ್ಲ ಅಂತ ಪಕ್ಷಕ್ಕೆ ಸಪ್ರೇಟು ಒಂದು ಇದಕ್ಕೆ ಹಾಕ್ಬಿಟ್ಟು ಇಲ್ಲಿ ಸಪ್ರೇಟ್ ಕ್ಯಾಬಿನ್ ಮಾಡಿಸಿದೀವಲ್ಲ, ಅಲ್ಲಿ ಒಂದಕ್ಕೆ ಬಿಟ್ಟಿರ್ತೀವಿ. ನಾಳೆ ಬಂದು ಡಾಕ್ಟರ್ ತೋರಿಸ್ಬಿಟ್ಟು ಆಮೇಲೆ ನಾವು ಮುಂದಕ್ಕೆ ಇದು ಮಾಡ್ತೀವಿ. ಇವಾಗ ಮೇಯ್ನು ಈ ಮೇಕೆಗಳಿಗೆ ವ್ಯಾಕ್ಸಿನ್ ಹಾಕ್ಬಿಟ್ರೆ, ವ್ಯಾಕ್ಸಿನೇ ಮೇಯ್ನ್ ಇಂಪಾರ್ಟೆಂಟು. ವ್ಯಾಕ್ಸಿನ್ ಹಾಕ್ಬಿಟ್ರೆ ಯಾವುದೇ ರೀತಿ ಒಂದು ಮೇಕೆನೂ ಒಂದು ಅಬಾಷನ್ ಆಗಲ್ಲ, ಮತ್ತು ಹುಷಾರು ತಪ್ಪಲ್ಲ, ಜ್ವರ ಬರಲ್ಲ, ಬೇದಿ ಹೊಡೆಯಲ್ಲ, ಏನೂ ಆಗಲ್ಲ. ಅಜೀರ್ಣ ಅಂತ ಸಮಸ್ಯೆ ಬರುತ್ತೆ, ಹೊಟ್ಟೆ ಉಬ್ರೋದೆಲ್ಲ, ಇದು ಏನೂ ಆಗಲ್ಲ. ವ್ಯಾಕ್ಸಿನ್ಗಳು ಹಾಕ್ಬಿಟ್ರೆ ಕರೆಕ್ಟಾಗಿ 6 ವ್ಯಾಕ್ಸಿನ್ ಬರುತ್ತೆ, ಅದು ಹಾಕ್ಬಿಟ್ರೆ ಏನೂ ಆಗಲ್ಲ. ಇದು ಏನಂದರೆ ನಮಗೆ ಇಲ್ಲಿ ಗೌರ್ಮೆಂಟ್ ಡಾಕ್ಟ್ರ್ ಬಂದು ನಮ್ಮ ಸೆಕ್ಷನ್ಗೆ ಈ ಜುಡಿಷನ್ಸ್ಗೆ ಮೇಲೂರು ಪಂಚಾಯತಿ ಬರುತ್ತೆ, ಮೇಲೂರಲ್ಲಿ ಹಾಸ್ಪಿಟ್ಲ್ ಇದೆ. ಅವ್ರಿಗೆ ನಾವೇನೋ ಹೋಗಿ ಹೇಳಿದ್ರೆ ಸರ್ ಹಿಂಗೆ ವ್ಯಾಕ್ಸಿನ್ ಹಾಕೊಡಿ ಅಂತ ಅಂದರೆ ಅವರು ಡಾಕ್ಟ್ರುಗಳು ಬಂದು ನೋಡ್ತಾರೆ. ಇಲ್ಲಿ ಬಂದು ನೋಡಿ ಆ ಟೈಮ್ಗೆ ಯಾವ್ದು ಬಂದಿರುತ್ತೆ ಅದು ಹಾಕ್ಸ್ಕೊಳ್ತಾರೆ. ಅಕಸ್ಮಾತ್ ನಮಗೆ ಬೇಕು, ಈಗ ಅಲ್ಲಿಗೆ ಬಂದು ಲೇಟ್ ಆಗಿಬಿಡುತ್ತೆ ಒಂದೊಂದ್ಸತಿ. ಈಗ ನಾವು ಜನವರಿಗೆ ಇದು ಹಾಕ್ಸ್ಬೇಕು, ಫೆಬ್ರವರಿಗೆ ಮಾರ್ಚ್ಗೆ ಇದು ಹಾಕ್ಬೇಕು, ಅಂದರೆ ಜೂನ್ಗೆ ಇದು ಹಾಕ್ಸ್ಬೇಕು, ಸೆಪ್ಟೆಂಬರ್ಗೆ ಇದು ಹಾಕ್ಸ್ಬೇಕು ಅಂತ 3 ಬ್ಯಾಚ್ ಇರುತ್ತೆ. ಅದರಲ್ಲಿ ಬರೋದೇನಾದ್ರು ಲೇಟ್ ಆಯಿತು ಅಂದರೆ ಒಂದು ಟ್ಯೂಬ್ ಬಂದು 1,000 ರೂಪಾಯಿ ಇರುತ್ತೆ. ಅದು ಒಂದು ಟ್ಯೂಬ್ ಓಪನ್ ಮಾಡಿದ್ರೆ ಅದು 100 ಮೇಕೆಗೆ ಹಾಕ್ಲೇಬೇಕು. ಅದನ್ನು ಅದು ಟ್ಯೂಬ್ 100 ಮೇಕೆಗೆ ಹಾಕ್ಲೇಬೇಕು. ಒಂದು ಟ್ಯೂಬ್ ಅದು ಒಂದು ದೊಡ್ಡದು ಬರುತ್ತೆ, ಅದು ಕಮ್ಮಿ ರೇಟ್ ಇರುತ್ತೆ, ಅದು ಗೌರ್ಮೆಂಟಿಂದನೇ ಕೊಡೋದು. ಅದು ಅರ್ಜೆಂಟ್ ಬೇಕು ಅಂದರೆ ನಾವು ಹೊರಗಡೆಯಿಂದ ಪರ್ಚೇಸ್ ಮಾಡ್ಬೋದು. ಇಲ್ಲ ಬೇಡ ಅಂದರೆ ಈ ವೆಯ್ಟ್ ಮಾಡ್ತೀನಿ ಬರೋ ತನಕ ಅಂದರೆ ಇಲ್ಲಿ ಸರ್ಕಾರದಿಂದ ನಮ್ಮ ಅಲ್ಲಿ ಗೌರ್ಮೆಂಟ್ ಡಾಕ್ಟರ್ ಯಾರಿದ್ದಾರೆ ಅವ್ರು ಬಂದು ಫ್ರೀಯಾಗಿ ಬಂದು ಇಲ್ಲೇ ಬಂದು ಇಂಜೆಕ್ಷನ್ ಇದು ಮಾಮೂಲಿ ವ್ಯಾಕ್ಸಿನ್ ಹಾಕ್ಬಿಟ್ಟು ಹೋಗ್ತಾರೆ. ಅದೆಲ್ಲ ಪೂರ್ತಿ ಉಚಿತವಾಗಿರುತ್ತೆ, ಅದಕ್ಕೆ ಯಾವುದಕ್ಕೂ ದುಡ್ಡು ಕೊಡೋದು ಏನೂ ಇರಲ್ಲ.
ಹೀಗೆ ವೆಂಕಟೇಶ್ ಅವರಂತೆ ಸುಲಭ ನಿರ್ವಹಣೆಯ ಮೇಕೆ ಸಾಕಣೆಯನ್ನು ವ್ಯವಸ್ಥಿತವಾಗಿ ಹಾಗೂ ವೈಜ್ಞಾನಿಕವಾಗಿ ಕೊಟ್ಟಿಗೆ ನಿರ್ಮಾಣ ಮಾಡಿಕೊಂಡು ಸಾಕಣೆ ಮಾಡಿದ್ದೇ ಆದಲ್ಲಿ ವೆಚ್ಚ ತಗ್ಗಿಸಿ ಉತ್ತಮ ಆದಾಯ ಹೊಂದಬಹುದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಸುಹಾನಾ ಸ್ಪೈಸಸ್.
कर दिया है, डायपर बदलो। फिर से जला दिया।